ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ 15 ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಈ ಒಂದು ಪಾಠದ ವಿವರಣೆಯನ್ನು ನೋಡ್ತಾ ಹೋಗೋಣ. ಸೊ ಇದು ಬಿಸ್ನೆಸ್ ಸ್ಟಡೀಸ್ ಅಂದರೆ ವ್ಯವಹಾರ ಅಧ್ಯಯನದಲ್ಲಿ ಬರ್ತಕ್ಕಂತಹ ಒಂದು ಭಾಗ ಆಗಿರುವಂಥದ್ದು. ಪಾಠ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಈ ಒಂದು ಪಾಠ ಏನೆಲ್ಲ ಅಂಶಗಳನ್ನು ಒಳಗೊಂಡಿದೆ ಅಥವಾ ಈ ಪಾಠದಿಂದ ನಾವು ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊತಾ ಹೋಗ್ತೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ವ್ಯವಹಾರದ ಉದ್ದೇಶಗಳು ಏನು, ನಾವು ಏನಕ್ಕೋಸ್ಕರ ವ್ಯವಹಾರವನ್ನು ಮಾಡ್ತೀವಿ, ಹಾಗೆಯೇ ವ್ಯಾಪಾರದ ವಿಧಗಳು ಯಾವ್ಯಾವುದು, ದೇಶೀಯ ವ್ಯಾಪಾರದ ಬಗ್ಗೆ ತಿಳ್ಕೊತಾ ಹೋಗ್ತೀವಿ, ವಿದೇಶಿ ವ್ಯಾಪಾರದ ಬಗ್ಗೆ ತಿಳ್ಕೊತಾ ಹೋಗ್ತೀವಿ, ಹಾಗೆಯೇ ಪುನರ್ರಫ್ತು, ವ್ಯಾಪಾರಗಳ ಅರ್ಥ ಹಾಗೆ ಮಹತ್ವ, ಇನ್ನು ಗೃಹ ಕೈಗಾರಿಕೆಗಳಾಗಿರ್ಬೋದು, ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಉತ್ಪಾದನಾ ಕಾರ್ಯ, ಅವುಗಳಲ್ಲಿ ಕಂಡು ಬರ್ತಕ್ಕಂತಹ ಸಮಸ್ಯೆಗಳಾಗಿರ್ಬೋದು, ಇನ್ನು ಕೊನೆಯದಾಗಿ ವ್ಯವಹಾರದ ನೀತಿ ತತ್ವಗಳು. ಇದಿಷ್ಟೂ ವಿಚಾರಗಳ ಬಗ್ಗೆ ನಮಗೆ ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಅನ್ನುವಂತಹ ಈ ಪಾಠ ಬಹಳ ಸೊಗಸಾಗಿ ತಿಳಿಸ್ಕೊಡೋ ಅಂಥದ್ದು. ಸ್ನೇಹಿತರೆ, ವ್ಯವಹಾರ ಅಥವಾ ಬಿಸ್ನೆಸ್ ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರುವಂತಹ ಒಂದು ಎಕನಾಮಿಕ್ ಆಕ್ಟಿವಿಟಿ ಅಂದರೆ ಆರ್ಥಿಕ ಚಟುವಟಿಕೆ ಆಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಏನು, ಯಾವುದಾದ್ರೂ ಒಂದು ವಸ್ತುಗಳ ಉತ್ಪಾದನೆ ಹಾಗೆ ನಾವು ಮಾಡ್ತಕ್ಕಂತಹ ಸೇವೆಗಳನ್ನು ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡೋದು ಅಥವಾ ಸಪ್ಲೈ ಮಾಡೋದೇ ಆಗಿರುವಂಥದ್ದು ವ್ಯವಹಾರ ಅಂತ ಹೇಳಿದ್ರೆ, ಹೌದಾ? ಇಲ್ಲಿ ಮುಖ್ಯವಾಗಿ ವಸ್ತುಗಳ ಉತ್ಪಾದನೆ ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಕೆ ಮಾಡೋದನ್ನು ನಾವಿಲ್ಲಿ ವ್ಯವಹಾರ ಅಂತ ಹೇಳಿ ಕರೀಬಹುದು. ಸೊ ವ್ಯವಹಾರ ಅಂತಕ್ಕಂಥದ್ದು ಪ್ರಮುಖವಾಗಿ ಎರಡು ಉದ್ದೇಶಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಯಾವುದು ಹಾಗಾದರೆ ಆ ಎರಡು ಉದ್ದೇಶಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಆರ್ಥಿಕ ಉದ್ದೇಶ ಹಾಗೆ ಸಾಮಾಜಿಕ ಉದ್ದೇಶ. ಆರ್ಥಿಕ ಉದ್ದೇಶ, ನಾವು ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ತಿದ್ದೀವಿ ಅಂತಂದರೆ ಅದರ ಉದ್ದೇಶ ಏನು, ಅದರ ಹಿಂದೆ ಇರ್ತಕ್ಕಂತಹ ಕಾರಣ ಏನು, ನಮಗೆ ಪ್ರಾಫಿಟ್ ಬರಬೇಕು, ಹೌದಾ? ಸೊ ನಾವು ಒಂದಷ್ಟು ಬಂಡವಾಳವನ್ನು ಹಾಕಿರ್ತೀವಿ, ಹಾಕಿರುವಂತಹ ಬಂಡವಾಳಕ್ಕೆ ಸರಿಯಾಗಿ ನಮಗೆ ಏನು ಬರಬೇಕು, ಪ್ರಾಫಿಟ್ ಬರಬೇಕು, ಲಾಭ ಗಳಿಸೋದೇ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ವ್ಯವಹಾರ ಅಂತಂದರೆ ಇಷ್ಟು, ನಾವು ಏನು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ ಅದನ್ನು ನಾವು ಪ್ರಾಫಿಟ್ ತಗೊಳ್ಬೇಕು ಅಂತ. ಆದರೆ ವ್ಯವಹಾರದ ಉದ್ದೇಶ ಏನಿದೆ, ಒಂದು ನ್ಯಾಯಯುಕ್ತವಾಗಿರ್ತಕ್ಕಂತಹ ಲಾಭ ಗಳಿಕೆಯಾಗಿರಬೇಕು. ಲಾಭ ಗಳಿಕೆಯಾಗಿದ್ದು ಇದು ವ್ಯವಹಾರ ಏನಿದೆ ಸಮರ್ಪಕವಾಗಿ ನಡೆಯೋದಕ್ಕೆ ಸಾಕಾಗುವಷ್ಟು ವೆಚ್ಚವನ್ನು, ಹಣವನ್ನು ಭರಿಸಿ ವ್ಯವಹಾರಸ್ಥನು ಸುಖಮಯವಾಗಿರ್ತಕ್ಕಂತಹ ಜೀವನವನ್ನು ಸಾಗಿಸುವಷ್ಟು ಇರಬೇಕು ಅಂತಕ್ಕಂಥದ್ದು, ಆಯಿತಾ? ಸೊ ವ್ಯವಹಾರ ಅಂತಕ್ಕಂಥದ್ದು ವಸ್ತುಗಳನ್ನು, ನಾವು ಏನು ವಸ್ತುಗಳನ್ನು ಉತ್ಪಾದನೆ ಮಾಡಿರ್ತೀವಿ, ನಾವು ಏನು ಸೇವೆಗಳನ್ನು ಗ್ರಾಹಕರಿಗೆ ಸಪ್ಲೈ ಮಾಡ್ತಾ ಇರ್ತೀವಿ, ಹಾಗೆಯೇ ಗ್ರಾಹಕರನ್ನು ಕೂಡ ಸೃಷ್ಟಿ ಮಾಡ್ತಾ ಇರುತ್ತೆ ಅಲ್ವಾ? ಸೊ ನಾವು ಉತ್ಪಾದನೆ ಮಾಡಿರ್ತಕ್ಕಂತಹ ವಸ್ತುಗಳು ಮಾರಾಟ ಆಗಬೇಕು ಅಂತಂದರೆ ಏನು ಮಾಡಬೇಕು, ಗ್ರಾಹಕರು ನಮ್ಮ ವಸ್ತುಗಳನ್ನು ಕೊಂಡ್ಕೊಳ್ಬೇಕಾಗುತ್ತಲ್ವಾ? ಸೊ ವ್ಯವಹಾರ ಅಂತಕ್ಕಂಥದ್ದು ಗ್ರಾಹಕರನ್ನು, ಕಸ್ಟಮರ್ಸ್ನ ಏನು ಮಾಡುತ್ತೆ, ಸೃಷ್ಟಿ ಮಾಡುತ್ತೆ.
ಇನ್ನು ಇರ್ತಕ್ಕಂತಹ ಸಂಪನ್ಮೂಲಗಳನ್ನು ನಾವು ಬಳಸ್ಕೊಂಡು ಏನು ಮಾಡ್ತೀವಿ, ವಸ್ತುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾ ಇರ್ತೀವಿ. ಹಾಗೆಯೇ ಕಸ್ಟಮರ್ಸಿಗೆ ಅವರಿಗೆ ಬೇಕಾದಂತಹ ರೀತಿಯಲ್ಲಿ ಬೇಕಾದ ಹೊಸ ಹೊಸ ಬದಲಾವಣೆಗಳಿಗೆ ಅನುಸಾರವಾಗಿ ಆ ಬದಲಾವಣೆಗಳನ್ನು ನಾವು ಅಳವಡಿಸ್ಕೊಂಡು ವಸ್ತುಗಳನ್ನು ಉತ್ಪಾದನೆ ಮಾಡಿ ಸಪ್ಲೈ ಮಾಡಬೇಕಾಗತ್ತೆ. ಹೊಸ ಹೊಸ ಸಂಶೋಧನೆಗಳ ಮುಖಾಂತರ ಉತ್ಪಾದನೆಯಲ್ಲಿ ಬದಲಾವಣೆಗಳನ್ನು ತರಬೇಕಾಗತ್ತೆ. ಸೊ ಹೊಸ ಉತ್ಪಾದನೆಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಗ್ರಾಹಕರಿಗೆ ತಿಳಿಸ್ಬೇಕಾಗುತ್ತೆ. ಹೇಗೆ ತಿಳಿಸೋದು ಗ್ರಾಹಕರಿಗೆ? ಸೊ ಇವಾಗ ಸೋಷಿಯಲ್ ಮೀಡಿಯಾ ಇದೆ, ಮಾಧ್ಯಮಗಳ ಮುಖಾಂತರ ನಾವು ಏನು ಮಾಡಬೇಕಾಗುತ್ತೆ, ನಾವು ಉತ್ಪಾದನೆ ಮಾಡಿರ್ತಕ್ಕಂತಹ ವಸ್ತುಗಳ ಬಗ್ಗೆ ಅಡ್ವರ್ಟೈಸ್ ಮಾಡಬೇಕು, ಜಾಹೀರಾತು ಮಾಡಬೇಕು. ಜಾಹೀರಾತಿನ ಮುಖಾಂತರ ನಮ್ಮ ಒಂದು ವಸ್ತುಗಳ ಬಗ್ಗೆ ಗ್ರಾಹಕರಿಗೆ ಏನು ಮಾಡಬೇಕು, ತಿಳಿ ಹೇಳಬೇಕಾಗತ್ತೆ, ತಿಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ವ್ಯವಹಾರ ಅಂತಕ್ಕಂಥದ್ದು ಆರ್ಥಿಕ ಉದ್ದೇಶಗಳನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು. ಯಾವುದೇ ಒಂದು ವ್ಯವಹಾರದ ಹಿಂದೆ ಈ ಆರ್ಥಿಕ ಉದ್ದೇಶ ಅಂತಕ್ಕಂಥದ್ದು ಇದ್ದೇ ಇರತ್ತೆ. ಹಾಗಾದರೆ ಸಾಮಾಜಿಕ ಉದ್ದೇಶ ಅಂದರೆ ಏನು? ಈ ಸಾಮಾಜಿಕ ಉದ್ದೇಶ ಏನಿದೆ, ವ್ಯವಹಾರ ಅಂತಕ್ಕಂಥದ್ದು ನಮ್ಮ ದೇಶದ ಪ್ರಗತಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತೆ, ಹಾಗೆಯೇ ಒದಗಿಸುತ್ತೆ ಕೂಡ. ಎಷ್ಟೋ ಜನರಿಗೆ ಉದ್ಯೋಗ ಇಲ್ಲದೇ ಇರೋರಿಗೆ ಉದ್ಯೋಗಗಳನ್ನು ಕೊಟ್ಟಿದೆ. ಹಾಗೆ ಅವರಿಗೆ ಸಂಬಳ ಅಥವಾ ಮಜೂರಿಗಳ ಮುಖಾಂತರ ವರಮಾನವನ್ನು ಕೊಟ್ಟು ಅವರ ಒಂದು ಜೀವನ ಮಟ್ಟವನ್ನು ಒಂದು ತಕ್ಕ ಮಟ್ಟಿಗೆ ಸುಧಾರಣೆ ಮಾಡೋದಕ್ಕೆ ಸಹಾಯವನ್ನು ಕೂಡ ಮಾಡಿರುವಂಥದ್ದು. ಹಾಗೆ ತೆರಿಗೆಗಳನ್ನು ಪಾವತಿ ಮಾಡೋದ್ರ ಮುಖಾಂತರ ಸರ್ಕಾರದ ಒಂದು ಆದಾಯವನ್ನು ಹೆಚ್ಚು ಮಾಡಿ ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಶಾಲಾ ಕಾಲೇಜುಗಳಾಗಿರ್ಬಹುದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಸಮುದಾಯ ಭವನ, ಈ ಎಲ್ಲವುಗಳನ್ನು ಪ್ರಾರಂಭ ಮಾಡಿ ಅವುಗಳನ್ನು ನಿರ್ವಹಣೆ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ಕೂಡ ವ್ಯವಹಾರ ಹೊಂದಿರೋ ಅಂಥದ್ದು. ಅಷ್ಟೇ ಅಲ್ದಿರ ಪಾರ್ಕ್ ಆಗಿರ್ಬೋದು, ಸ್ಟೇಡಿಯಂ ಆಗಿರ್ಬೋದು, ಈ ಎಲ್ಲವುಗಳ ನಿರ್ವಹಣೆ ಮುಂತಾದವುಗಳ ಮುಖಾಂತರ ಏನು ಮಾಡ್ತಾ ಇದೆ, ಸಮಾಜ ಕಲ್ಯಾಣಕ್ಕೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥದ್ದು. ಸೊ ವ್ಯವಹಾರ ಅಂತಕ್ಕಂಥದ್ದು ಸಾಮಾಜಿಕ ಉದ್ದೇಶಗಳನ್ನು ಕೂಡ ಹೊಂದಿರೋ ಅಂಥದ್ದು. ಸಾಮಾಜಿಕ ಉದ್ದೇಶದಲ್ಲಿ ಈ ಎಲ್ಲ ಅಂಶಗಳು ಕೂಡ ಅಡಗಿರೋ ಅಂಥದ್ದು. ಇನ್ನು ನಾವು ವ್ಯಾಪಾರ, ಕೈಗಾರಿಕೆ ಹಾಗೂ ಸೇವೆಗಳು ಅಂತ ಬಂದಾಗ ಇಲ್ಲಿ ವ್ಯಾಪಾರ ಅಂತಕ್ಕಂಥದ್ದು ಒಂದು ವಾಣಿಜ್ಯದ ಒಂದು ಭಾಗ ಅಂತ ಹೇಳ್ಬೋದು. ಯಾವುದಾದ್ರೂ ವಸ್ತುಗಳನ್ನು ತಗೊಳ್ಳೋದು ಹಾಗೆ ಗ್ರಾಹಕರಿಗೆ ನಾವು ಮಾರಾಟ ಮಾಡ್ತೀವಲ್ವ, ಅದನ್ನು ನಾವಿಲ್ಲಿ ವ್ಯಾಪಾರ ಅಂತ ಹೇಳಿ ಕರಿತೀವಿ. ಅಂದರೆ ಸರಕುಗಳನ್ನು ಕೊಳ್ಳುವುದು ಮತ್ತು ಗ್ರಾಹಕರಿಗೆ ಮಾರಾಟ ಮಾಡೋದನ್ನು ವ್ಯಾಪಾರ ಅಂತ ಹೇಳಿ ಕರಿತೀವಿ ಅಂತಕ್ಕಂಥದ್ದು. ಇಲ್ಲಿ ವ್ಯಾಪಾರವನ್ನು ನಾವು ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಯಾವುದು ಆ ಎರಡು ಭಾಗಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಆಂತರಿಕ ಅಥವಾ ದೇಶೀಯ ವ್ಯಾಪಾರ. ನಮ್ಮ ದೇಶದ ಒಳಗಡೆ ಮಾಡ್ತಕ್ಕಂತಹ ವ್ಯಾಪಾರವನ್ನು ನಾವು ದೇಶೀಯ ವ್ಯಾಪಾರ ಅಥವಾ ಆಂತರಿಕ ವ್ಯಾಪಾರ ಅಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ವಿದೇಶೀಯ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಹೇಳಿದ್ರೆ, ನಮ್ಮ ದೇಶ ಬೇರೆ ದೇಶಗಳ ಜೊತೆಗೆ ವ್ಯಾಪಾರ ಸಂಬಂಧವನ್ನು ಹೊಂದೋದನ್ನು ಏನಂತ ಹೇಳ್ತೀವಿ, ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಹೇಳಿ ಕರಿತೀವಿ. ಇವುಗಳು ಏನಾಗಿದೆ, ವ್ಯಾಪಾರದ ಎರಡು ಭಾಗಗಳು, ದೇಶೀಯ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ. ಇನ್ನು ಈ ಆಂತರಿಕ ಅಥವಾ ದೇಶೀಯ ವ್ಯಾಪಾರ ಅಂತ ಏನು ಹೇಳಿದೆ ಅಲ್ವಾ, ನಮ್ಮ ದೇಶದ ಎಲ್ಲೆಯ ಒಳಗೆ ಅಂದರೆ ನಮ್ಮ ದೇಶದ ಒಳಗಡೆ ನಡೀತಕ್ಕಂತಹ ವ್ಯಾಪಾರ.
ಸೊ ಈ ಒಂದು ವ್ಯಾಪಾರ ಚಿಲ್ಲರೆ ಮಾರಾಟಗಾರರು ಅಂದರೆ ರೀಟೇಲರ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಹಾಗೆ ಸಗಟು ವ್ಯಾಪಾರಿಗಳು, ಈ ಹೋಲ್ಸೇಲರ್ಸ್ ಇರ್ತಾರಲ್ವ, ಸೊ ಈ ವ್ಯಾಪಾರಿಗಳಿಂದ ಆಂತರಿಕ ಅಥವಾ ದೇಶೀಯ ವ್ಯಾಪಾರ ನಡೆಯುವಂಥದ್ದು. ಮೊದಲಿಗೆ ನಾವು ಚಿಲ್ಲರೆ ವ್ಯಾಪಾರಿಗಳು ಅಥವಾ ಚಿಲ್ಲರೆ ಮಾರಾಟಗಾರರ ಬಗ್ಗೆ ತಿಳ್ಕೊತಾ ಹೋಗೋಣ. ಈ ರೀಟೇಲರ್ಸ್ ಅಥವಾ ಚಿಲ್ಲರೆ ಮಾರಾಟಗಾರರು ಏನೆಂದರೆ ಸಾಮಾನ್ಯವಾಗಿ ಎಲ್ಲೆಲ್ಲಿ ಕಸ್ಟಮರ್ಸ್ ಇರ್ತಾರೋ ಆ ಜಾಗಗಳಿಗೆ ಹೋಗ್ಬಿಟ್ಟು ಇವರು ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು. ಇವರು ರಿಟೇಲರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಹೋಲ್ಸೇಲರ್ಸ್ ಏನಿದ್ದಾರೆ ಈ ವ್ಯಾಪಾರಿಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಸರಕುಗಳನ್ನು ತಗೊಂಡು ಬಂದು ಸಣ್ಣ ಪ್ರಮಾಣದಲ್ಲಿ ಗ್ರಾಹಕರಿಗೆ ಮಾರಾಟ ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರಿಂದ ನಮಗೆ ಏನು ಪ್ರಯೋಜನ ಇದೆ ಅಂತ ಹೇಳಿದ್ರೆ, ಚಿಲ್ಲರೆ ವ್ಯಾಪಾರಿಗಳು ಏನಿದ್ದಾರೆ ವಸ್ತುಗಳ ವಿತರಣೆ ಮಾಡ್ತಕ್ಕಂತಹ ಒಂದು ಕೊನೆಯ ಕೊಂಡಿ ಅಂತ ಹೇಳ್ಬೋದು. ಅಂದರೆ ಬೇರೆ ಬೇರೆ ಉತ್ಪಾದಕರು ಏನು ಉತ್ಪಾದನೆ ಮಾಡಿರ್ತಕ್ಕಂತಹ ವಸ್ತುಗಳನ್ನು ಹೋಲ್ಸೇಲರ್ಸಿಂದ ತಗೊಂಡು ಬಂದು ಇವರು ನಮಗೆ ಅಂದರೆ ಕಸ್ಟಮರ್ಸ್ಗೆ ಕೊಡೋ ಅಂಥದ್ದು ರಿಟೇಲರ್ಸ್. ಎಷ್ಟೋ ಸರಿ ಈ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಉಂಟಾಗ್ತಕ್ಕಂತಹ ನಷ್ಟಗಳನ್ನು ಏನು ಮಾಡ್ತಾರೆ ಅವರು ಕಸ್ಟಮರ್ಸ್ ಮೇಲೆ ಹಾಕ್ದಿರಾ ಅವರೇ ಸ್ವತಃ ಭರಿಸ್ಕೊಳ್ಳೋ ಅಂಥದ್ದು. ಅಂದರೆ ವಸ್ತುಗಳನ್ನು ಅವುಗಳ ಪ್ರಮಾಣಕ್ಕೆ ಅನುಗುಣವಾಗಿ ಡಿವೈಡ್ ಮಾಡಿ ಕಸ್ಟಮರ್ಸ್ಗೆ ಇಷ್ಟ ಆಗೋ ರೀತಿಯಲ್ಲಿ ಅವರಿಗೆ ಪ್ರೊವೈಡ್ ಮಾಡೋ ಅಂಥದ್ದು. ಹಾಗೆ ಕಸ್ಟಮರ್ಸ್ಗಳಿಗೆ ಅವರು ಸಾಲ ಸೌಲಭ್ಯಗಳನ್ನು ಕೂಡ ಕೊಡೋ ಅಂಥದ್ದಾಗಿರ್ಬೋದು. ಇನ್ನು ಮಾರ್ಕೆಟ್ಗೆ ಯಾವುದಾದ್ರೂ ಹೊಸದಾಗಿ ಬಂದಂತಹ ವಸ್ತುಗಳ ಬಗ್ಗೆ ಕಸ್ಟಮರ್ಸ್ಗೆ ಇನ್ಫಾರ್ಮೇಷನ್ ಕೊಡೋದಾಗಿರ್ಬೋದು. ಇನ್ ಕೇಸ್ ಯಾವುದಾದ್ರೂ ಒಂದು ನಿರ್ದಿಷ್ಟ ವಸ್ತು ಸಿಕ್ಕದೇ ಇದ್ದಾಗ ಆ ವಸ್ತುವಿನ ಬದಲಿಗೆ ಯಾವ ಬೇರೆ ವಸ್ತುಗಳನ್ನು ತಗೊಳ್ಬೋದು ಅನ್ನೋದ್ರ ಬಗ್ಗೆ ಸಜೆಸ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ಒಂದು ಚಿಲ್ಲರೆ ವ್ಯಾಪಾರಿಗಳೇನಿದ್ದಾರೆ ಬೇರೆ ಬೇರೆ ರೀತಿಗಳಲ್ಲಿ ನಡೀತಾ ಇರುತ್ತೆ ಚಿಲ್ಲರೆ ವ್ಯಾಪಾರ ಅಂತಕ್ಕಂಥದ್ದು. ಸೊ ಅವುಗಳಲ್ಲಿ ಮುಖ್ಯವಾದವು ಯಾವುದು ಅಂತ ಹೇಳಿದ್ರೆ ಕಾಯಂ ಅಂಗಡಿ ಹಾಗೆ ಸಂಚಾರಿ ವ್ಯಾಪಾರಿಗಳು ಅಂತ. ಏನು ಕಾಯಂ ಅಂಗಡಿ ಸಂಚಾರಿ ವ್ಯಾಪಾರಿಗಳು ಅಂತ ಹೇಳಿದ್ರೆ, ಕಾಯಂ ಅಂಗಡಿ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಒಂದು ನಿರ್ದಿಷ್ಟ ಜಾಗಗಳಲ್ಲಿ ಅಂಗಡಿಗಳನ್ನು ಓಪನ್ ಮಾಡಿ ವಸ್ತುಗಳನ್ನು ಮಾರಾಟ ಮಾಡೋದನ್ನು ನಾವು ಕಾಯಂ ಅಂಗಡಿಗಳು ಅಂತ ಹೇಳಿ ಕರಿತೀವಿ. ಅವರು ಒಂದು ಜಾಗ ಅಂತ ಹೇಳಿ ಅವರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಒಂದು ಜಾಗವನ್ನು ಬಿಟ್ಟು ಅವರು ಬೇರೆ ಎಲ್ಲೂ ಕೂಡ ಹೋಗೋದಿಲ್ಲ. ಅದು ಕಾಯಂ ಅಂಗಡಿಗಳು, ಒಂದು ನಿರ್ದಿಷ್ಟ ಜಾಗದಲ್ಲಿ ಅವರು ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು. ಹಾಗಾದರೆ ಈ ಸಂಚಾರಿ ವ್ಯಾಪಾರಿಗಳು ಅಂತ ಹೇಳಿದ್ರೆ ಅಲ್ಲಿ ಹೆಸರೇ ಹೇಳುತ್ತೆ, ಇವರಿಗೆ ಒಂದು ನಿರ್ದಿಷ್ಟ ಜಾಗ ಅಂತ ಇರೋದಿಲ್ಲ, ಅವರು ಒಂದು ನಿರ್ದಿಷ್ಟ ಜಾಗದಲ್ಲಿ ವ್ಯಾಪಾರ ಮಾಡೋದಿಲ್ಲ. ಇವರಲ್ಲಿ ತಲೆಹೊರೆ ವ್ಯಾಪಾರಿಗಳಾಗಿರಬಹುದು, ತಳ್ಳೋಗಾಡಿ ವ್ಯಾಪಾರಿಗಳಾಗಿರ್ಬೋದು, ಅಥವಾ ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡೋದಾಗಿರ್ಬೋದು, ಅಥವಾ ಸಂತೆ ವ್ಯಾಪಾರಿಗಳು. ಸೊ ಈ ರೀತಿ ಸಂಚಾರಿ ವ್ಯಾಪಾರದಲ್ಲಿ ಇಷ್ಟು ಟೈಪ್ಸ್ಗಳು ಬರೋ ಅಂಥದ್ದು. ತಲೆಹೊರೆ ವ್ಯಾಪಾರಿಗಳು ಅಂತ ಏನು ಹೇಳಿದೆ ಅಲ್ವಾ, ಇವರು ಯಾವುದಾದ್ರೂ ವಸ್ತುಗಳನ್ನು ಅವ್ರ ತಲೆ ಮೇಲೆ ಹೊತ್ಕೊಂಡು ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಬಾಗಿಲುಗಳಿಗೆ ಬಂದು ಸರಕುಗಳನ್ನು ಮಾರಾಟ ಮಾಡಿ ಹೋಗುವಂಥವ್ರು. ಹೌದಾ? ಬೆಳಗ್ಗೆನೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ತರಕಾರಿಗಳು, ಸೊ ಈ ಥರ ಒಂದು ಬುಟ್ಟಿಯಲ್ಲಿ ತಲೆ ಮೇಲೆ ಹೊತ್ಕೊಂಡು ಅವರು ಜೋರಾಗಿ ಹೇಳ್ಕೊಂಡು ಅವ್ರು ಏನೇನು ವಸ್ತುಗಳನ್ನು ತೊಗೊಂಡು ಬಂದಿದ್ದಾರೆ ಮಾರಾಟ ಮಾಡೋದಕ್ಕೆ ಅದನ್ನು ಜೋರಾಗಿ ಕಿರ್ಚ್ಕೊಂಡು ರೋಡಲ್ಲಿ ಹೋಗ್ತಾ ಇರ್ತಾರೆ. ಸೊ ಇವರಿಗೆ ತಲೆಹೊರೆ ವ್ಯಾಪಾರಿಗಳು ಅಂತ ಹೇಳಿ ಕರಿತೀವಿ. ಇವರು ಸಾಮಾನ್ಯವಾಗಿ ಒಂದೇ ರೀತಿ ವಸ್ತುಗಳನ್ನ ತೊಗೊಂಡು ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ನಾನು ಆಗಲೇ ಹೇಳ್ದಂಗೆ ತರಕಾರಿಗಳಾಗಿರ್ಬೋದು, ಹೂ ಮಾರೋದಾಗಿರ್ಬೋದು, ಅಥವಾ ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಿರ್ಬೋದು, ಈ ಥರ ಸಣ್ಣ ಪುಟ್ಟ ವಸ್ತುಗಳನ್ನು ಅವರು ತಲೆ ಮೇಲೆ ಹೊತ್ಕೊಂಡು ಬರ್ತಾರಲ್ವ. ಸೊ ಇವರಿಗೆ ನಾವೇನಂತ ಹೇಳಿ ಕರಿತೀವಿ, ತಲೆಹೊರೆ ವ್ಯಾಪಾರಿಗಳು ಅಂತ ಹೇಳಿ ಕರೆಯುವಂಥದ್ದು. ಹಾಗೆಯೇ ತಳ್ಳೋಗಾಡಿ ವ್ಯಾಪಾರಿಗಳು ಅಂತ ಏನು ಹೇಳ್ತೀವಲ್ವ, ಇವರು ಕೂಡ ಈ ತಳ್ಳೋ ಗಾಡಿಗಳಲ್ಲಿ ತರಕಾರಿಗಳನ್ನು ಹಾಗೆಯೇ ಕೆಲವೊಂದಷ್ಟು ಸಾಮಾನುಗಳನ್ನು ತಳ್ಳೋ ಗಾಡಿನಲ್ಲಿ ತುಂಬಿಕೊಂಡು ಬಂದು ಅವರು ಬೀದಿ ಬದಿಗಳಲ್ಲಿ ಸುತ್ತಾಡಿಕೊಂಡು ಹಾಗೆ ಮನೆ ಬಾಗಿಲುಗಳಿಗೂ ಬಂದು ಅವರು ತೊಗೊಂಡು ಬಂದಿರತಕ್ಕಂತಹ ವಸ್ತುಗಳನ್ನು ಮಾರಾಟ ಮಾಡಿ ಹೋಗುವಂಥದ್ದು. ಇವರು ಕೂಡ ಒಂದು ನಿರ್ದಿಷ್ಟ ಜಾಗ ಅಂತ ಇರೋದಿಲ್ಲ ಅವರಿಗೆ, ಆ ತಳ್ಳೋ ಗಾಡಿಯ ಮುಖಾಂತರ ತಳ್ಕೊಂಡು ಸರಕುಗಳನ್ನು ಮಾರಾಟ ಮಾಡಿ ಹೋಗುವಂಥದ್ದು. ಇನ್ನು ಮೂರನೇದಾಗಿ ರಸ್ತೆ ಬದಿ ವ್ಯಾಪಾರಿಗಳು. ರಸ್ತೆ ಬದಿ ವ್ಯಾಪಾರಿಗಳು ಅಂತ ಬಂದಾಗ ಇವರು ಹೆಚ್ಚು ಎಲ್ಲಿ ಜಾಸ್ತಿ ಜನ ಇರ್ತಾರಲ್ವ ಆ ರೀತಿಯಾದಂತಹ ರಸ್ತೆಗಳನ್ನು, ಬೀದಿಗಳನ್ನು ಅವರು ಹುಡ್ಕೊಂಡು ಅವರು ಏನು ಮಾರಾಟ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿರ್ತಾರೋ ಸರಕುಗಳು ಅವುಗಳನ್ನು ಹರಡ್ಕೊಂಡು ಏನು ಮಾಡ್ತಾ ಇರ್ತಾರೆ, ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಸೊ ಇಂಥವ್ರನ್ನ ನಾವು ರಸ್ತೆ ಬದಿ ವ್ಯಾಪಾರಿಗಳು ಅಂತ ಹೇಳಿ ಕರೆಯುವಂಥದ್ದು. ಹಾಗೆಯೇ ಸಂತೆ ವ್ಯಾಪಾರಿಗಳು. ಕೆಲವೊಂದು ಊರುಗಳಲ್ಲಿ ಇವಾಗ ವಾರಕ್ಕೊಂದ್ಸಲ ಸಂತೆ ನಡೆಯುತ್ತೆ, ಹೌದಲ್ವಾ? ಗುರುವಾರ ಆಗಿರ್ಬೋದು, ಶನಿವಾರ, ಹಾಗೆಯೇ ಸೋಮವಾರ. ಸೊ ಈ ಥರ ವಾರದಲ್ಲಿ ಒಂದು ಸಲ ಸಂತೆ ಅಂತ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ವ್ಯಾಪಾರಿಗಳು ತಮ್ಮ ವಸ್ತುಗಳನ್ನು ಅವರು ಏನು ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ ವಸ್ತುಗಳು, ಅವುಗಳನ್ನ ಸಂತೆಗಳಿಗೆ ತಗೊಂಡು ಬಂದು ಅಲ್ಲಿ ಬರ್ತಕ್ಕಂತಹ ಆ ಒಂದು ಸುತ್ತಮುತ್ತ ಗ್ರಾಮದ ಜನರಿಗೆ ಮಾರಾಟ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಸಂತೆ ವ್ಯಾಪಾರಿಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಸುತ್ತಮುತ್ತ ಇರ್ತಕ್ಕಂತಹ ಗ್ರಾಮದ ಜನರು ಅಂದ್ರೆ ಹಳ್ಳಿ ಜನರು ಏನ್ ಮಾಡ್ತಾರೆ, ಯಾರು ಜಮೀನನ್ನ ಹೊಂದಿರ್ತಾರೋ ಅವರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನ, ಉತ್ಪಾದನೆ ಮಾಡಿರುವಂತಹ ವಸ್ತುಗಳನ್ನ ಸಂತೆಗಳಿಗೆ ತಗೊಂಡು ಬಂದು ಅವರು ಮಾರಾಟವನ್ನ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್ ತರಕಾರಿ ಆಗಿರ್ಬೋದು, ಬೆಣ್ಣೆ, ಮೊಟ್ಟೆ, ತುಪ್ಪ, ಕಬ್ಬಿಣದ ಉಪಕರಣ ಆಗಿರ್ಬೋದು, ಬುಟ್ಟಿಗಳು, ಕಂಬಳಿ. ಸೊ ಈ ರೀತಿಯಾದಂತಹ ವಸ್ತುಗಳನ್ನ ಏನ್ ಮಾಡ್ತಾರೆ, ಸಂತೆಗಳಿಗೆ ತಗೊಂಡು ಬಂದು ಮಾರಾಟ ಮಾಡ್ತಾರೆ. ಇದರಿಂದ ಬಂದಂತಹ ಹಣವನ್ನ ಅವರಿಗೆ ಬೇಕಾಗಿರುವಂತಹ ವಸ್ತುಗಳನ್ನ ತಗೊಳ್ಳೋವಂಥದ್ದು. ಇಷ್ಟೇ ಅಲ್ದಿರ ಕೆಲವೊಂದು ಊರುಗಳಲ್ಲಿ ಏನ್ ಮಾಡ್ತಾರೆ, ವರ್ಷಕ್ಕೊಂದ್ಸಲ ಜಾತ್ರೆ ಅಂತ ಹೇಳಿ ಮಾಡ್ತಾರಲ್ವ, ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಅಲ್ಲಿನೂ ಕೂಡ ಏನ್ ಮಾಡ್ತಾರೆ, ಕೆಲವೊಂದು ವಸ್ತುಗಳ ಮಾರಾಟಗಾರರು ಬಂದು ತಮ್ಮ ತಮ್ಮ ವಸ್ತುಗಳನ್ನ ಅಲ್ಲಿ ಗ್ರಾಹಕರಿಗೆ ಮಾರಾಟವನ್ನ ಮಾಡುವಂಥದ್ದು. ಸೊ ಈ ರೀತಿ ಇದನ್ನ ನಾವು ಏನಂತ ಹೇಳಿ ಕರಿತೀವಿ, ಸಂತೆ ವ್ಯಾಪಾರಿಗಳು ಅಂತ ಹೇಳಿ ಕರೆಯುವಂಥದ್ದು. ಇನ್ನು ನೆಕ್ಸ್ಟು ಸಗಟು ವ್ಯಾಪಾರ, ಹೋಲ್ಸೇಲ್ ಟ್ರೇಡ್ ಅಂತ ಏನು ಹೇಳ್ತೀವಲ್ವಾ. ಸೊ ಈ ಒಂದು ವ್ಯಾಪಾರದಲ್ಲಿ ವ್ಯಾಪಾರಸ್ಥರು ಅಥವಾ ವ್ಯಾಪಾರಿಗಳೇನು ಮಾಡ್ತಾರೆ ಅಂತಂದರೆ, ಆ ಸರಕುಗಳನ್ನು ಅಂದರೆ ವಸ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದಕರಿಂದ ಕೊಂಡ್ಕೊಂಡು ಸಣ್ಣ ಪ್ರಮಾಣದಲ್ಲಿ ಚಿಲ್ಲರೆ ವ್ಯಾಪಾರಿಗಳಿಗೆ ಅಂದರೆ ರಿಟೇಲರ್ಸ್ಗಳಿಗೆ ಅವರು ಮಾರಾಟವನ್ನು ಮಾಡುವಂಥದ್ದು. ಇಲ್ಲಿ ಹೋಲ್ಸೇಲ್ ಟ್ರೇಡರ್ಸ್ ಏನಿರ್ತಾರೆ ಅಂತಂದರೆ ಅವರು ಪರ್ಟಿಕ್ಯುಲರ್ ಆಗಿ ಕೇವಲ ಒಂದು ವಸ್ತುವನ್ನು ಮಾತ್ರ ಮಾರಾಟ ಮಾಡೋದಿಲ್ಲ, ಒಂದು ಅಥವಾ ಎರಡು ಮೂರು ಈ ರೀತಿ ಹಲವಾರು ವಸ್ತುಗಳನ್ನು ಇವರು ಮಾರಾಟ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಹೋಲ್ಸೇಲ್ ಟ್ರೇಡರ್ಸ್ ಏನು ಮಾಡ್ತಾರೆ, ರೀಟೇಲರ್ಸ್ಗಳಿಗೆ ಅಂದರೆ ಚಿಲ್ಲರೆ ವ್ಯಾಪಾರಿಗಳಿಗೆ ಬಹಳನೇ ಸಹಾಯವನ್ನು ಮಾಡುವಂಥದ್ದು. ಹಾಗೆ ಸಣ್ಣ ಪ್ರಮಾಣದಲ್ಲಿ ಅವ್ರು ಏನು ಮಾಡ್ತಾರೆ, ಕಾಲಕಾಲಕ್ಕೆ ತಕ್ಕ ಹಾಗೆ ಸರಕುಗಳನ್ನು ಪ್ರೊವೈಡ್ ಮಾಡೋದಲ್ದಿರ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೂಡ ನೀಡೋ ಅಂಥದ್ದು. ಅವ್ರ ಪರವಾಗಿ ಅಂತಂದರೆ ಈ ಚಿಲ್ಲರೆ ವ್ಯಾಪಾರಿಗಳ ಪರವಾಗಿ ಅವರು ಅಡ್ವರ್ಟೈಸನ್ನು ಮಾಡೋ ಅಂಥದ್ದು, ಮಾರ್ಕೆಟ್ ಬಗ್ಗೆ ಕೆಲವೊಂದು ವಿವರಣೆಗಳನ್ನು ನೀಡೋ ಅಂಥದ್ದು. ಹೆಚ್ಚಿನ ಪ್ರಮಾಣದ ಲಾಭವನ್ನು ಸಗಟು ವ್ಯಾಪಾರಿಗಳು ಇಟ್ಕೊಂಡಿರೋದಿಲ್ಲ. ಇನ್ನು ಉತ್ಪಾದಕರಿಗೆ, ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರಲ್ವ, ಅವರಿಗೂ ಕೂಡ ಮಾರ್ಕೆಟ್ ಬಗ್ಗೆ ಕೆಲವೊಂದು ವಿವರಗಳನ್ನು ಕೊಡೋದಾಗಿರ್ಬೋದು, ಮತ್ತು ಬೆಲೆಯ ಒಂದು ಏರಿಳಿತಗಳ ಬಗ್ಗೆ ಅವರಿಗೆ ತಿಳಿಸ್ಕೊಡೋ ಅಂಥದ್ದಾಗಿರ್ಬೋದು, ಗ್ರಾಹಕರು ಯಾವ ರೀತಿಯಾದಂತಹ ವಸ್ತುಗಳನ್ನು ಇಷ್ಟಪಡ್ತಾರೆ, ಯಾವ ರೀತಿಯಾದಂತಹ ವಸ್ತುಗಳನ್ನು ಹೆಚ್ಚಾಗಿ ಕೊಂಡ್ಕೊಳ್ತಾರೆ, ಇದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡುವಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ ಈ ಸಗಟು ವ್ಯಾಪಾರಸ್ಥರು. ಜೊತೆಗೆ ಉತ್ಪಾದಕರ ಪರವಾಗಿನೂ ಕೂಡ ಅವ್ರು ಏನು ಮಾಡ್ತಾರೆ, ಅಡ್ವರ್ಟೈಸ್ ಮಾಡ್ತಾ ಇರ್ತಾರೆ. ಅಂದರೆ ಉತ್ಪಾದಕರು ಯಾವ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರಲ್ವ, ಆ ವಸ್ತುಗಳನ್ನು ಕಸ್ಟಮರ್ಸ್ಗೆ ಅಂದರೆ ಗ್ರಾಹಕರಿಗೆ ತಿಳಿಸ್ಕೊಡ್ತಕ್ಕಂತಹ ಒಂದು ಮಧ್ಯವರ್ತಿಗಳಾಗಿನೂ ಕೂಡ ಅವರು ಕೆಲಸ ಮಾಡ್ತಾ ಇರ್ತಾರೆ. ಹಾಗೆಯೇ ಉತ್ಪಾದನಾ ವಸ್ತುಗಳನ್ನು ಅವರು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅವರು ಸಹಾಯವನ್ನು ಮಾಡುವಂಥದ್ದು. ಸೊ ಇದಿಷ್ಟು ಏನು ಹೋಲ್ಸೇಲ್ ಟ್ರೇಡ್ ಅಥವಾ ಸಗಟು ವ್ಯಾಪಾರ ಅಥವಾ ಸಗಟು ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ. ಆಂತರಿಕ ವ್ಯಾಪಾರ ಅಥವಾ ದೇಶೀಯ ವ್ಯಾಪಾರದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇವಾಗ ವಿದೇಶಿ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ. ಸೊ ಇಲ್ಲಿ ಹೆಸರೇ ಹೇಳುತ್ತೆ, ವಿದೇಶಿ ವ್ಯಾಪಾರ ಅಂದರೆ ಎರಡು ದೇಶಗಳ ನಡುವೆ ನಡೀತಕ್ಕಂತಹ ವ್ಯಾಪಾರವನ್ನು ನಾವು ವಿದೇಶ ವ್ಯಾಪಾರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ಹೇಳಿ ಕರೆಯುವಂಥದ್ದು. ಸೊ ದೇಶೀಯ ವ್ಯಾಪಾರ ಅಂತಂದರೆ ನಮ್ಮ ಭಾರತ ದೇಶದ ಒಳಗಡೆ ರಾಜ್ಯ ರಾಜ್ಯಗಳ ನಡುವೆ ಆಗಿರ್ಬೋದು ಅಥವಾ ಜಿಲ್ಲೆ ಜಿಲ್ಲೆಗಳ ನಡುವೆ ನಡೀತಕ್ಕಂತಹ ವ್ಯಾಪಾರ ಆಗಿರ್ಬೋದು, ಅದನ್ನು ನಾವು ದೇಶೀಯ ವ್ಯಾಪಾರ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ವಿದೇಶಿಯ ವ್ಯಾಪಾರ ಅಂತಂದರೆ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಜೊತೆಗೆ, ಅಂದರೆ ನಮ್ಮ ಭಾರತ ದೇಶ ಅಮೇರಿಕ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಸೊ ಈ ರೀತಿ ಬೇರೆ ಬೇರೆ ದೇಶಗಳ ಜೊತೆಗೆ ವ್ಯಾಪಾರವನ್ನು ಮಾಡುವಂಥದ್ದನ್ನು ನಾವಿಲ್ಲಿ ವಿದೇಶ ವ್ಯಾಪಾರ ಅಂತೇಳಿ ಕರಿತೀವಿ. ಸೊ ಇಲ್ಲಿ ವಿದೇಶಿ ವ್ಯಾಪಾರವನ್ನು ನಾವು ಮೂರು ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಯಾವುದು ಮೂರು ಭಾಗಗಳು ಅಂತ ಹೇಳಿದ್ರೆ ಆಮದು, ರಫ್ತು ಹಾಗೆ ಪುನರ್ ರಫ್ತು ಅಂತ ಹೇಳಿ. ಸೊ ಇಲ್ಲಿ ಆಮದು ಅಂತಂದ್ರೆ ಏನು? ಯಾವುದಾದ್ರೂ ಒಂದು ದೇಶ ತನ್ನ ಒಂದು ಬಳಕೆಗೋಸ್ಕರ ಬೇರೆ ದೇಶಗಳಿಂದ ವಸ್ತುಗಳನ್ನು ಕೊಂಡುಕೊಂಡ್ರೆ ಅದನ್ನು ನಾವು ಆಮದು ಅಂತ ಹೇಳಿ ಕರಿತೀವಿ. ಇವಾಗ ನಮ್ಮ ಭಾರತ ದೇಶ ಯಾವುದಾದ್ರೂ ಒಂದು ವಸ್ತುವನ್ನು ನಾವು ಅಮೇರಿಕಾದಿಂದ ತರಿಸ್ಕೊಳ್ತಾ ಇದ್ದೀವಿ, ನಮ್ಮ ಒಂದು ಬಳಕೆಗೋಸ್ಕರ ಅಮೇರಿಕಾದಿಂದ ವಸ್ತುಗಳನ್ನು ತರಿಸ್ಕೊಂಡ್ರೆ ಅದು ಆಮದು ಅಂತ ಹೇಳಿ ಕರಿತೀವಿ ಆ ಒಂದು ವಿಧಾನವನ್ನು. ಹಾಗಾದರೆ ರಫ್ತು ಅಂತಂದರೆ ಏನು? ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಾಂಬಾರ ಪದಾರ್ಥಗಳು ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯ ಇರೋದ್ರಿಂದ ನಮ್ಮ ದೇಶದ ಸಾಂಬಾರು ಪದಾರ್ಥಗಳು ಬೇರೆ ದೇಶಕ್ಕೆ ನಾವು ಕಳಿಸಿಕೊಡೋದನ್ನು ನಾವೇನಂತ ಹೇಳ್ತೀವಿ, ಅದು ರಫ್ತು ಅಂತ ಹೇಳಿ ಕರಿತೀವಿ. ಒಂದು ದೇಶ ಬೇರೆ ದೇಶಗಳಿಗೆ ಆ ದೇಶಗಳ ಬಳಕೆಗೋಸ್ಕರ ವಸ್ತುಗಳನ್ನು ಮಾರಾಟ ಮಾಡಿದರೆ ಅದು ರಫ್ತು ಅಂತ ಹೇಳ್ತೀವಿ. ಹಾಗಾದರೆ ಈ ಪುನರ್ ರಫ್ತು ಅಂತಂದರೆ ಏನು? ಪುನರ್ ರಫ್ತು ಅಂತಂದರೆ ಕೆಲವೊಂದು ದೇಶ ಏನು ಮಾಡ್ತದೆ ಅಂದರೆ ಒಂದು ದೇಶದಿಂದ ವಸ್ತುಗಳನ್ನು ಕೊಂಡ್ಕೊಂಡಿರ್ತಕ್ಕಂತಹ ವಸ್ತುಗಳನ್ನು ಬೇರೆ ಮತ್ತೊಂದು ದೇಶಕ್ಕೆ ಮಾರಾಟ ಮಾಡೋದನ್ನು ಪುನರ್ ರಫ್ತು ಅಂತ ಹೇಳಿ ಕರೆಯುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ರಷ್ಯಾ ಭಾರತ ದೇಶದಿಂದ ಸಾಂಬಾರ ಪದಾರ್ಥಗಳನ್ನ ತರಿಸ್ಕೊಂಡು ಅದನ್ನು ಅಮೇರಿಕಾಕ್ಕೆ ಮಾರಾಟ ಮಾಡುವಂಥದ್ದು. ಸೊ ಈ ಪ್ರಾಸೆಸನ್ನು ನಾವೇನಂತ ಹೇಳಿ ಕರಿತೀವಿ? ಪುನರ್ ರಫ್ತು ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಸಿಂಗಾಪುರ ಆಗಿರ್ಬೋದು, ಹಾಗೆ ಮಧ್ಯ ಏಷ್ಯಾದ ಕೆಲವೊಂದು ದೇಶಗಳು ಏನಿದ್ದಾವೆ ಈ ಪುನರ್ ರಫ್ತುವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇರುವಂಥದ್ದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಪ್ರಪಂಚದಲ್ಲಿರ್ತಕ್ಕಂತಹ ಎಷ್ಟೋ ದೇಶಗಳು ಈ ರೀತಿಯಾದಂತಹ ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದಿಷ್ಟು ಏನು ವಿದೇಶಿ ವ್ಯಾಪಾರ, ಆಮದು ರಫ್ತು ಹಾಗೆ ಪುನರ್ ರಫ್ತುಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಮುಂದುವರೆದ ಹಾಗೆ ಕೈಗಾರಿಕೆ ಮತ್ತು ಉದ್ಯಮಗಳ ಬಗ್ಗೆ ನೋಡೋದಾದ್ರೆ ಇಲ್ಲಿ ಕೈಗಾರಿಕೆಯು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂತಹ ಆರ್ಥಿಕ ಚಟುವಟಿಕೆ ಅಂತ ಹೇಳ್ಬೋದು. ಕೈಗಾರಿಕೆ ಅಂತಕ್ಕಂಥದ್ದು ಏನಿದೆ, ವಸ್ತುಗಳನ್ನು ಉತ್ಪಾದನೆ ಮಾಡೋದಾಗಿರಬಹುದು, ಹಾಗೆ ಖನಿಜಗಳನ್ನು ತೆಗೆಯೋದು ಮತ್ತು ಕೆಲವು ಸಣ್ಣ ಸಣ್ಣ ಸೇವೆಗಳನ್ನು ಒದಗಿಸುವಂತಹ ಒಂದು ಚಟುವಟಿಕೆಗಳನ್ನು ಕೈಗಾರಿಕೆ ಅಥವಾ ಉದ್ಯಮ ಮಾಡ್ತಿರೋವಂಥದ್ದು. ಸೊ ಇಲ್ಲಿ ಕೂಡ ಕೈಗಾರಿಕೆಗಳನ್ನು ನಾವು ಎರಡು ಪಾರ್ಟ್ಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಪ್ರಾಥಮಿಕ ಉದ್ಯಮ ಹಾಗೆಯೇ ದ್ವಿತೀಯಕ ಉದ್ಯಮ ಅಂತ ಹೇಳ್ಬಿಟ್ಟು ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ಕೊಳ್ಳುವಂಥದ್ದು. ಸೊ ಇಲ್ಲಿ ಪ್ರಾಥಮಿಕ ಹಾಗೆ ದ್ವಿತೀಯ ಉದ್ಯಮಗಳಲ್ಲಿಯೂ ಕೂಡ ನಾವು ಸಬ್ ಪಾಯಿಂಟ್ಸನ್ನು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಇಲ್ಲಿ ಪ್ರಾಥಮಿಕ ಉದ್ಯಮಗಳು. ಪ್ರಾಥಮಿಕ ಉದ್ಯಮಗಳು ಅಂತ ಬಂದಾಗ ಪ್ರಕೃತಿಯ ಸಹಾಯದಿಂದ ವಸ್ತುಗಳನ್ನು ಏನು ಉತ್ಪಾದನೆ ಮಾಡ್ತೀವಲ್ವ, ಅದಕ್ಕೆ ನಾವಿಲ್ಲಿ ಪ್ರಾಥಮಿಕ ಉದ್ಯಮ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಕೃಷಿ ಆಗಿರಬಹುದು, ಮೀನುಗಾರಿಕೆ ಆಗಿರಬಹುದು, ಹೈನುಗಾರಿಕೆ, ಗಣಿಗಾರಿಕೆ, ಇದೆಲ್ಲವೂ ಏನೋ ಪ್ರಾಥಮಿಕ ಉದ್ಯಮಕ್ಕೆ ನಾವು ಉದಾಹರಣೆಯನ್ನ ಕೊಡಬಹುದಾಗಿರುವಂಥದ್ದು. ಈ ಒಂದು ಉದ್ಯಮಗಳನ್ನು ಜೆನೆಟಿಕ್ ಅಂದರೆ ತಳಿ ವೈಜ್ಞಾನಿಕ ಹಾಗೆಯೇ ಕಚ್ಚಾ ವಸ್ತುಗಳನ್ನು ಹೊರತೆಗೆಯೋದ್ರ ಒಂದು ಗಣಿ ಉದ್ಯಮ ಅಂತಲೂ ಕೂಡ ಹೇಳ್ತಾರೆ. ಸೊ ಇಲ್ಲಿ ತಳಿ ವೈಜ್ಞಾನಿಕ ಉದ್ಯಮ ಅಂತಂದರೆ ಏನು? ಈ ಒಂದು ಉದ್ಯಮ ಕೇವಲ ಕೆಲವೊಂದು ಧಾನ್ಯಗಳಾಗಿರಬಹುದು, ಸಸ್ಯಗಳಾಗಿರಬಹುದು, ಹಾಗೆ ಪ್ರಾಣಿಗಳ ಒಂದು ಪುನರ್ ಉತ್ಪಾದನೆಯಲ್ಲಿ ತೊಡಗಿರ್ತಕ್ಕಂಥದ್ದು ತಳಿ ವೈಜ್ಞಾನಿಕ ಉದ್ಯಮ. ಸೊ ಇವುಗಳನ್ನು ಮಾರಾಟ ಮಾಡೋದ್ರಿಂದ ಲಾಭ ಗಳಿಸೋ ಮುಖಾಂತರ ನಾವು ಏನು ಮಾಡ್ತೀವಿ, ಸಂಪತ್ತನ್ನು ವೃದ್ಧಿಗೊಳಿಸ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ತೋಟಗಾರಿಕೆ ಮಾಡೋದಾಗಿರಬಹುದು, ಹೈನುಗಾರಿಕೆ ಆಗಿರಬಹುದು, ಕೋಳಿ ಸಾಕಾಣಿಕೆ, ಇದೆಲ್ಲವೂ ಏನರಲ್ಲಿ ಬರೋವಂಥದ್ದು ತಳಿ ವೈಜ್ಞಾನಿಕ ಉದ್ಯಮಗಳು ಇದರಲ್ಲಿ ಬರೋವಂಥದ್ದು. ಇನ್ನು ಎರಡನೇದಾಗಿ ಗಣಿ ಉದ್ಯಮಗಳು. ಗಣಿ ಉದ್ಯಮ ಅಂತಕ್ಕಂಥದ್ದೇನಿದೆ, ಭೂಮಿಯ ಮೇಲ್ಮೈಯ ತಳದಿಂದ ಬೇರೆ ಬೇರೆ ರೂಪದ ಕಚ್ಚಾ ವಸ್ತುಗಳನ್ನು ಹೊರತೆಗೆಯೋದ್ರಲ್ಲಿ ಏನು ನಿರತವಾಗಿರ್ತೀವಲ್ವ, ಅದನ್ನು ನಾವು ಗಣಿ ಉದ್ಯಮ ಅಂತ ಹೇಳಿ ಕರಿತೀವಿ. ಸೊ ಈ ಗಣಿ ಉದ್ಯಮ ಅಂತಕ್ಕಂಥದ್ದು ಏನಿದೆ, ಮುಗಿದು ಹೋಗ್ತಕ್ಕಂತಹ ಒಂದು ಉದ್ಯಮ ಆಗಿರುವಂಥದ್ದು, ಹೌದಾ? ಸೊ ಫಾರ್ ಎಕ್ಸಾಂಪಲ್ ಇವಾಗ ಬೇರೆ ಬೇರೆ ಅದಿರುಗಳನ್ನು ಹೊರತೆಗೆಯೋದಾಗಿರ್ಬೋದು, ಚಿನ್ನ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಅದಿರುಗಳನ್ನ ಹೊರತೆಗೆಯೋದನ್ನು ನಾವು ಇಲ್ಲಿ ಗಣಿ ಉದ್ಯಮಗಳಿಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು. ತೈಲ ಬಾವಿಗಳನ್ನು ಕೂಡ ನಾವು ಇದಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಇದಿಷ್ಟು ಏನು ಪ್ರಾಥಮಿಕ ಉದ್ಯಮಗಳಲ್ಲಿ ಬರ್ತಕ್ಕಂಥದ್ದು. ಅಂದರೆ ಪ್ರಕೃತಿಯಿಂದ, ನಿಸರ್ಗದ ಒಂದು ಸಹಾಯದಿಂದ ವಸ್ತುಗಳನ್ನ ಉತ್ಪಾದನೆ ಮಾಡುವಂಥದ್ದು. ಇದೆಲ್ಲವೂ ಏನು ನೈಸರ್ಗಿಕವಾಗಿ ಸಿಗ್ತಕ್ಕಂಥದ್ದಲ್ವಾ. ಸೊ ಹಾಗಾಗಿ ಇದೆಲ್ಲವನ್ನ ನಾವು ಪ್ರಾಥಮಿಕ ಉದ್ಯಮ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಎರಡನೇದಾಗಿ ದ್ವಿತೀಯ ಉದ್ಯಮಗಳು. ದ್ವಿತೀಯ ಉದ್ಯಮಗಳು ಅಂತ ಬಂದಾಗ ಇಲ್ಲಿ ಶ್ರಮ ಪ್ರಧಾನವಾಗಿರುತ್ತೆ. ಶ್ರಮ ಪ್ರಧಾನವಾಗಿದ್ದು ಮಾನವನ ಪಾತ್ರ ಇಲ್ಲಿ ಬಹಳನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಈ ಉದ್ಯಮಗಳನ್ನು ಉತ್ಪಾದನಾ ಉದ್ಯಮಗಳು ಹಾಗೆಯೇ ನಿರ್ಮಾಣ ಉದ್ಯಮಗಳು ಅಂತ ಹೇಳಿ ಡಿವೈಡ್ ಮಾಡ್ಕೊಳ್ತೀವಿ. ದ್ವಿತೀಯ ಉದ್ಯಮಗಳಲ್ಲಿಯೂ ಬರ್ತಕ್ಕಂತಹ ಎರಡು ಪಾರ್ಟ್ ಯಾವುದು ಅಂದರೆ ಉತ್ಪಾದನಾ ಉದ್ಯಮಗಳು ಹಾಗೆ ನಿರ್ಮಾಣ ಉದ್ಯಮಗಳು. ಈ ಉತ್ಪಾದನಾ ಉದ್ಯಮಗಳು ಅಂತ ಅಂದರೆ ಕಚ್ಚಾ ವಸ್ತುಗಳನ್ನು ಅಥವಾ ತಯಾರು ಮಾಡಿರ್ತಕ್ಕಂತಹ ವಸ್ತುಗಳನ್ನು ಅಂತಿಮ ಉತ್ಪನ್ನವಾಗಿ ಏನು ಮಾಡೋದು, ಪರಿವರ್ತನೆ ಮಾಡೋದನ್ನು ಉತ್ಪಾದನಾ ಉದ್ಯಮ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ಉದ್ಯಮಗಳು ಹೆಚ್ಚಾಗಿ ಮಾನವನ ಒಂದು ಶ್ರಮವನ್ನು ಬಳಸ್ಕೊಳ್ತಾ ಹೋಗುತ್ತೆ, ಜೊತೆಗೆ ಗ್ರಾಹಕರ ಬಹುಪಾಲು ಅಗತ್ಯಗಳನ್ನು ಪೂರೈಸುವಂಥದ್ದು. ಫಾರ್ ಎಕ್ಸಾಂಪಲ್, ಕಬ್ಬಿಣದ ಅದಿರುಗಳನ್ನು ಉಕ್ಕನ್ನಾಗಿ ಪರಿವರ್ತನೆ ಮಾಡೋದು, ಕಬ್ಬನ್ನು ಸಕ್ಕರೆಯನ್ನಾಗಿ ಪರಿವರ್ತನೆ ಮಾಡೋದು. ಸೊ ಇದು ಎಲ್ಲವೂ ಏನು ಉತ್ಪಾದನಾ ಉದ್ಯಮಗಳಿಗೆ ಬರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ನಿರ್ಮಾಣ ಉದ್ಯಮಗಳು ಅಂತಂದರೆ ಈ ಉದ್ಯಮಗಳೇನಿದ್ದಾವೆ, ರಸ್ತೆ ಆಗಿರಬಹುದು, ಕಾಲುವೆ, ಸೇತುವೆ, ಈ ಮುಂತಾದ ಮೂಲ ಸೌಕರ್ಯಗಳನ್ನು ನಿರ್ಮಾಣ ಮಾಡೋದಕ್ಕೆ ಶ್ರಮಿಸುವಂಥದ್ದು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಪ್ರಧಾನ ಆರ್ಥಿಕ ಚಟುವಟಿಕೆಗಳಾಗಿರುವಂತಹ ಸಾರಿಗೆ ಸಂಪರ್ಕಗಳು ಇತ್ಯಾದಿಗಳು ಎಲ್ಲವೂ ಕೂಡ ಬಹಳನೇ ತೀವ್ರಗತಿಯಲ್ಲಿ ಬೆಳವಣಿಗೆಯನ್ನು ಹೊಂದುತ್ತೆ ಅಂತ ಹೇಳ್ಬೋದು. ಇದೆಲ್ಲವೂ ಏನಾಗುತ್ತೆ, ದ್ವಿತೀಯ ಉದ್ಯಮಕ್ಕೆ ಬರ್ತಕ್ಕಂತಹ ಒಂದು ನಾವು ಕೊಡಬಹುದಾಗಿರುವಂತಹ ಉದಾಹರಣೆ ಅಂತ ಹೇಳ್ಬೋದು. ಇನ್ನು ನಾವು ಗೃಹ ಕೈಗಾರಿಕೆಗಳು ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಗೃಹ ಕೈಗಾರಿಕೆಗಳನ್ನು ಗುಡಿ ಕೈಗಾರಿಕೆಗಳು ಅಂತಲೂ ಕೂಡ ಕರೀತಾರೆ. ಸೊ ಈ ಗುಡಿ ಕೈಗಾರಿಕೆಗಳನ್ನು ಕುಶಲಕರ್ಮಿಗಳು ಅವರವರ ಮನೆಯಲ್ಲೇ ನಡೆಸೋ ಅಂಥದ್ದು. ಸೊ ಅವರಿಗೆ ಅವರ ಕುಟುಂಬದಲ್ಲಿ ಇರ್ತಕ್ಕಂತಹ ಸದಸ್ಯರಾಗಿರ್ಬೋದು, ಹಾಗೆಯೇ ಕೆಲಸ ಕಲಿತಾ ಇರೋರು, ಇವರು ಸಹಾಯವನ್ನು ಮಾಡೋ ಅಂಥದ್ದು. ಇವು ಗೃಹ ಕೈಗಾರಿಕೆಗಳು ಅಥವಾ ಗುಡಿ ಕೈಗಾರಿಕೆಗಳು ಏನಿದ್ದಾವೆ ಪ್ರಧಾನವಾಗಿ ಎಲ್ಲಿ ಕಂಡುಬರುತ್ತೆ ಹೆಚ್ಚಾಗಿ ಅಂತಂದರೆ ಹಳ್ಳಿಗಳಲ್ಲಿ ಕಂಡುಬರೋವಂಥದ್ದು. ಸೊ ಇವರು ತಯಾರು ಮಾಡಿರ್ತಕ್ಕಂತಹ ವಸ್ತುಗಳನ್ನು, ಉತ್ಪಾದಿಸಿದ ವಸ್ತುಗಳನ್ನು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಅವರು ಏನು ಮಾಡ್ತಾರೆ, ಮಾರಾಟವನ್ನು ಮಾಡೋವಂಥದ್ದು. ಈ ಒಂದು ಗೃಹ ಕೈಗಾರಿಕೆಗಳಲ್ಲಿ ಏನಾಗುತ್ತೆ, ಉತ್ಪಾದನೆ ಆಗ್ತಕ್ಕಂತಹ ವಸ್ತುಗಳು ಅಂತಂದರೆ ಅವರು ಹೆಚ್ಚಿನ ಮಟ್ಟದಲ್ಲಿ ಯಾವ ವಸ್ತುಗಳನ್ನು ತಯಾರು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಬಿದಿರಲ್ಲಿ ಮಾಡ್ತಕ್ಕಂತಹ ಬುಟ್ಟಿಗಳಾಗಿರಬಹುದು, ಚಾಪೆಗಳಾಗಿರ್ಬೋದು, ಕಲ್ಲಿನಿಂದ ಮಾಡಿರುವಂತಹ ಕೆಲವೊಂದು ಕೆತ್ತನೆಗಳಾಗಿರ್ಬೋದು, ಮಡಿಕೆ, ಸೊ ಇತ್ಯಾದಿ ವಸ್ತುಗಳನ್ನು ನಾವು ಗೃಹ ಕೈಗಾರಿಕೆಗಳಿಗೆ ಉದಾಹರಣೆಯಾಗಿ ಕೊಡ್ಬೋದು. ಸೊ ಅವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇಂತಹ ವಸ್ತುಗಳನ್ನು ಅವರು ತಯಾರು ಮಾಡುವಂಥದ್ದು, ಉತ್ಪಾದನೆ ಮಾಡುವಂಥದ್ದು. ಅವರು ಉತ್ಪಾದಿಸಿದ ವಸ್ತುಗಳನ್ನು ಏನು ಮಾಡ್ತಾರೆ, ಪಕ್ಕದಲ್ಲೇ ಅವರ ಪಕ್ಕದಲ್ಲಿರ್ತಕ್ಕಂತಹ ಯಾವುದಾದ್ರೂ ಸ್ಥಳೀಯ ಮಾರುಕಟ್ಟೆಗೆ ಹೋಗಿ ಮಾರಾಟವನ್ನು ಮಾಡುವಂಥದ್ದು. ಇನ್ನು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಅಂತ ಬಂದಾಗ ಇಲ್ಲಿ ಅವರಿಗೆ ಒಂದು ನಿರ್ದಿಷ್ಟ ಕಟ್ಟಡ ಅಂತ ಹೇಳಿ ಅವರು ಕಟ್ಕೊಂಡಿರ್ತಾರೆ. ಜೊತೆಗೆ ಅವರು ಅಲ್ಲಿ ಕೆಲಸ ಮಾಡೋದಕ್ಕೆ ಸಂಬಳವನ್ನು ಕೊಟ್ಟು ಕೂಲಿ ಕಾರ್ಮಿಕರನ್ನು ಕೂಡ ಅವರು ನೇಮಕ ಮಾಡ್ಕೊಂಡಿರ್ತಾರೆ. ಹಾಗೆಯೇ ಕಚ್ಚಾ ವಸ್ತುಗಳನ್ನು ಕಲೆಕ್ಟ್ ಮಾಡಿ ಸಣ್ಣ ಪ್ರಮಾಣದಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಇನ್ನು ಸಣ್ಣ ಯಂತ್ರಗಳನ್ನು ಹಾಗೆಯೇ ಅವರು ಕರೆಂಟನ್ನು ಬಳಸ್ಕೊಳ್ಬೇಕಾಗುತ್ತೆ ಅಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕು ಅಂತ ಅಂದರೆ. ಸೊ ಇಲ್ಲಿ ಬಳಕೆ ಆಗ್ತಕ್ಕಂತಹ ಅಥವಾ ಉತ್ಪಾದನೆ ಆಗ್ತಕ್ಕಂತಹ ವಸ್ತುಗಳನ್ನು ಅವರು ಸ್ಥಳೀಯ ಮಾರುಕಟ್ಟೆಗಳಿಗೆ ಅಷ್ಟೇ ಅಲ್ದಿರ ವಿದೇಶ ಮಾರುಕಟ್ಟೆಗಳಿಗೂ ಕೂಡ ಅವರು ಸಪ್ಲೈ ಮಾಡುವಂಥದ್ದು. ಸೊ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಯಾವ್ಯಾವ ವಸ್ತುಗಳನ್ನು ಸಣ್ಣ ಪ್ರಮಾಣದ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡ್ತಾರೆ ಅಂತ ಹೇಳಿದ್ರೆ ರಾಸಾಯನಿಕ ವಸ್ತುಗಳಾಗಿರಬಹುದು, ಇಂಜಿನಿಯರಿಂಗ್ ವಸ್ತುಗಳಾಗಿರಬಹುದು, ಸ್ಯಾಂಡಲ್ಸ್, ಸ್ಲಿಪ್ಪರ್ಸ್ ಆಗಿರ್ಬೋದು, ಹಾಗೆಯೇ ಸೈಕಲ್ಗಳು, ರೇಡಿಯೋಗಳು, ಟೈಲರಿಂಗ್ ಮಷೀನ್ಸ್. ಸೊ ಇಂತಹ ಸಣ್ಣ ಪುಟ್ಟ ಐಟಮ್ಸ್ಗಳನ್ನೆಲ್ಲ ಅವ್ರು ಏನು ಮಾಡ್ತಾರೆ, ಉತ್ಪಾದನೆ ಮಾಡುವಂಥದ್ದು. ಇನ್ನು ಮುಂಚೆ ಎಲ್ಲ ಹೇಗಾಗ್ತಿತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕು ಅಂತಂದಾಗ ಕೆಲವೊಂದಷ್ಟು ಸಮಸ್ಯೆಗಳು ಬರ್ತಾ ಇದ್ವು. ಆ ಒಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನ ಕಂಡುಕೊಳ್ಳೋದಕ್ಕೆ ಬಹಳಷ್ಟು ಸಮಯ ಹಿಡಿತು ಅಂತ ಹೇಳ್ಬೋದು. ಸೊ ವ್ಯವಹಾರ ಸುಗಮವಾಗಿ ನಡೆಯೋದಕ್ಕೋಸ್ಕರ ವ್ಯಾಪಾರ ಪೂರಕ ಸೇವೆಗಳು ಕೂಡ ರೂಢಿಗೆ ಬರ್ತವೆ. ಇವುಗಳನ್ನು ನಾವು ಏನಂತ ಹೇಳಿ ಕರಿತೀವಿ, ವಾಣಿಜ್ಯ ಸಾಧನಗಳು ಅಥವಾ ವಾಣಿಜ್ಯದ ಸೇವೆಗಳು ಅಂತ ಹೇಳಿನೂ ಕೂಡ ಕರೆಯುವಂಥದ್ದು. ಉತ್ಪಾದನೆ ಮಾಡಿರ್ತಕ್ಕಂತಹ ಸರಕುಗಳನ್ನು ಉತ್ಪಾದಕ ಸ್ಥಳದಿಂದ ಕಸ್ಟಮರ್ಸ್ಗೆ ದೊರೆಯೋದಕ್ಕೆ ಕೆಲವೊಂದಷ್ಟು ಸಮಸ್ಯೆಗಳು ಇತ್ತು. ಅಂದರೆ ಯಾವುದೇ ಒಂದು ಪ್ರಾಡಕ್ಟ್ ಏನಿದೆ ಅದನ್ನು ಕಸ್ಟಮರ್ಸ್ಗೆ ತಲುಪಿಸೋ ತನಕನೂ ಕೂಡ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು. ಅವುಗಳಲ್ಲಿ ಪ್ರಮುಖವಾಗಿರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಈ ಒಂದು ಸ್ಥಳದ ಅಡಚಣೆ ಅಥವಾ ಸಾರಿಗೆ ಅಂತ ಹೇಳ್ಬೋದು. ಅಂದರೆ ಈ ಒಂದು ಸ್ಥಳದ ಅಡಚಣೆ ಅಂತಂದರೆ ಟ್ರಾನ್ಸ್ಪೋರ್ಟ್ ಮಾಡೋದಾಗಿರಬಹುದು. ಸೊ ಈ ಥರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಸಾರಿಗೆ ಸೇವೆಗಳನ್ನು ಅವರು ಹೆಚ್ಚಿನ ಮಟ್ಟದಲ್ಲಿ ಬಳಸ್ತಾರೆ. ಅಂದರೆ ರೈಲು ಸಾರಿಗೆ ಆಗಿರ್ಬೋದು, ರಸ್ತೆ ಸಾರಿಗೆ ಆಗಿರ್ಬೋದು, ಜಲ ಸಾರಿಗೆ, ವಾಯು ಸಾರಿಗೆ. ಸೊ ಈ ರೀತಿಯಂತಹ ಸಾರಿಗೆ ಸಾಗಾಟದ ಬೇರೆ ಬೇರೆ ಮಾಧ್ಯಮಗಳನ್ನ ಬಳಸ್ಕೊಂಡು ಅವ್ರು ಏನು ಮಾಡ್ತಾಯಿದ್ರು, ಉತ್ಪಾದನೆ ಮಾಡಿದಂತಹ ವಸ್ತುಗಳನ್ನು ಗ್ರಾಹಕರಿಗೆ ತಲುಪುವ ಹಾಗೆ ಮಾಡ್ತಾಯಿದ್ರು. ಈ ಮಾಧ್ಯಮಗಳು ಏನು ಮಾಡ್ತವೆ, ಉತ್ಪಾದಕರಿಂದ ವ್ಯಾಪಾರಿಗಳಿಗೆ ಹಾಗೆ ವ್ಯಾಪಾರಿಗಳಿಂದ ಗ್ರಾಹಕರಿಗೆ ವಸ್ತುಗಳನ್ನ ವಿತರಣೆ ಮಾಡೋದಕ್ಕೆ ಸಹಾಯವನ್ನ ಮಾಡ್ತಾ ಇದ್ವು. ಇನ್ನು ಎರಡನೇದಾಗಿ ಹಣಕಾಸಿನ ಸೇವೆ ಅಥವಾ ಬ್ಯಾಂಕುಗಳು. ಉತ್ಪಾದಕರಿಂದ ಅನುಭೋಗಿಗಳಿಗೆ ಸರಕುಗಳನ್ನು ವಿತರಣೆ ಮಾಡ್ತಕ್ಕಂತಹ ಒಂದು ಕಾರ್ಯದಲ್ಲಿ ಬಹಳಷ್ಟು ಹಣಕಾಸಿನ ಸಮಸ್ಯೆ ಉಂಟಾಗ್ತಾ ಇತ್ತು. ಸೊ ಹಣಕಾಸಿನ ಪೂರೈಕೆ ಎಲ್ಲ ಹಂತಗಳಲ್ಲಿ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಧಾನ ಅಂತ ಹೇಳ್ಬೋದಲ್ವಾ. ಸರಕುಗಳನ್ನು ಅಥವಾ ವಸ್ತುಗಳನ್ನು ಹಣಕ್ಕೆ ವಿನಿಮಯ ಮಾಡಿಕೊಳ್ಳೋದಕ್ಕೆ ಸಹ ಹಣದ ಮಾಧ್ಯಮ ಅವಶ್ಯಕವಾಗಿರುತ್ತೆ. ಸೊ ಈ ಸಮಸ್ಯೆಗಳು ಬ್ಯಾಂಕುಗಳು ಹಾಗೆ ಬೇರೆ ಬೇರೆ ಹಣಕಾಸು ಸಂಸ್ಥೆಗಳಿಂದ ಮಾತ್ರನೇ ನಿವಾರಣೆ ಆಗ್ತಾ ಇತ್ತು. ಬ್ಯಾಂಕುಗಳು ವ್ಯಾಪಾರಿಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹಣಕಾಸಿನ ಸೌಲಭ್ಯವನ್ನು ಒದಗಿಸ್ತಾರೆ. ಜೊತೆಗೆ ವ್ಯವಹಾರ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ದಿರ ಸುಗಮವಾಗಿ ನಡೆಯುವ ಹಾಗೆ ಒಂದಷ್ಟು ಸೇವೆಗಳನ್ನು ಕೂಡ ನೀಡೋ ಅಂಥದ್ದು. ಸೊ ನೆಕ್ಸ್ಟು ನಷ್ಟದ ಭಯ ಅಥವಾ ವಿಮಾ ಕಂಪನಿಗಳು. ಸೊ ಯಾವುದೇ ರೀತಿ ವ್ಯವಹಾರವನ್ನು ಮಾಡಿದಾಗ ಅದರಲ್ಲಿ ನಾವು ಕೇವಲ ಪ್ರಾಫಿಟನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ನಷ್ಟನೂ ಕೂಡ ಅನುಭವಿಸ್ಬೇಕಾಗತ್ತೆ. ನಷ್ಟ ಅಂತಕ್ಕಂಥದ್ದು ಒಂದು ವ್ಯವಹಾರದ ಪಾರ್ಟ್ ಅಂತಲೇ ಹೇಳ್ಬೋದು. ಸರಕುಗಳನ್ನು ಉತ್ಪಾದಕರಿಂದ ಅನುಭೋಗಿಗಳಿಗೆ ಸಾಗಿಸಬೇಕಾದ್ರೆ ಅಥವಾ ಅವುಗಳನ್ನು ಉಗ್ರಾಣದಲ್ಲಿ ಸ್ಟೋರ್ ಮಾಡಿ ಇಟ್ಟಾಗ ಅವುಗಳು ಕಂಪ್ಲೀಟಾಗಿ ಹಾಳಾಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಅದೇನಾದರೂ ಹಾಳಾದಾಗ ಅಥವಾ ಅದರ ಒಂದು ಗುಣಮಟ್ಟದಲ್ಲಿ ಕ್ಷೀಣತೆಯನ್ನು ಕಂಡು ಬಂದಾಗ, ಈ ರೀತಿಯಾದಂತಹ ಸಮಸ್ಯೆಗಳಾದಾಗ ಏನು ಮಾಡಬೇಕಾಗತ್ತೆ? ಈ ನಷ್ಟದ ತೊಡಕುಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಏನು ವಿಮಾ ಸೌಲಭ್ಯಗಳನ್ನು ನಾವು ಮಾಡ್ಕೊಬೇಕಾಗತ್ತೆ. ಇವುಗಳಲ್ಲಿ ವಿಮಾ ಸೌಲಭ್ಯಗಳು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಗ್ನಿ ವಿಮೆ ಮತ್ತು ಜಲವಿಮೆ, ಈ ರೀತಿಯಾದಂತಹ ವಿಮಾ ಕಂಪನಿಗಳು ಏನು ಮಾಡ್ತವೆ, ವ್ಯಾಪಾರ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ದಿರ ಸುಗಮ ರೀತಿಯಲ್ಲಿ ನಡೆಯೋದಕ್ಕೆ ಸೇವೆಗಳನ್ನು ಸಲ್ಲಿಸೋ ಅಂಥದ್ದು. ಇನ್ನು ನೆಕ್ಸ್ಟು ಸಮಯದ ಅಡಚಣೆ ಹಾಗೆ ಶೇಖರಣೆ. ಇಲ್ಲಿ ಸರಕುಗಳ ಉತ್ಪಾದನೆ ಹಾಗೆಯೇ ಅನುಭೋಗ ಬೇರೆ ಬೇರೆ ಸಮಯಗಳಲ್ಲಿ ಆಗುವಂಥದ್ದು, ಹೌದಾ? ಸೊ ಆದರೆ ಇವುಗಳನ್ನು ನಾವು ಕಾಲಕಾಲಕ್ಕೆ ಏನು ಮಾಡಬೇಕಾಗುತ್ತೆ, ಅನುಭೋಗಿಗಳಿಗೆ ಒದಗಿಸೋದಕ್ಕೆ ನಾವು ಸ್ಟೋರ್ ಮಾಡಿ ಇಡಬೇಕಾಗುತ್ತೆ. ಇದಕ್ಕೋಸ್ಕರ ಏನು ಬೇಕಾಗುತ್ತೆ, ಉಗ್ರಾಣಗಳ ಒಂದು ವ್ಯವಸ್ಥೆ ಅಥವಾ ಉಗ್ರಾಣಗಳ ಸೇವೆ ಬೇಕಾಗುತ್ತೆ. ಸೊ ಈ ಉಗ್ರಾಣಗಳು ವೈಜ್ಞಾನಿಕ ರೀತಿಯಲ್ಲಿ ನಿರ್ಮಾಣ ಆಗಬೇಕಾಗಿರುತ್ತೆ. ಯಾಕಂದರೆ ಕೆಲವೊಂದು ವಸ್ತುಗಳನ್ನು ನಾವು ಕೆಲವೊಂದು ಪದಾರ್ಥಗಳನ್ನು ಮಾಡಿ ಎಷ್ಟೋ ದಿನಗಳ ಕಾಲ ಶೇಖರಿಟ್ಟಂತಹ ಸಂದರ್ಭದಲ್ಲಿ ಅವುಗಳು ಹಾಳಾಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಏನು ಬೇಕಾಗುತ್ತೆ, ಈ ಉಗ್ರಾಣಗಳು ವೈಜ್ಞಾನಿಕ ರೀತಿಯಲ್ಲಿ ನಿರ್ಮಾಣ ಆಗಿರಬೇಕಾಗತ್ತೆ. ಕೆಲವು ಉಗ್ರಾಣಗಳಲ್ಲಿ ಶೈತ್ಯಾಗಾರದ ವ್ಯವಸ್ಥೆಯು ಕೂಡ ಇರೋ ಅಂಥದ್ದು. ಇನ್ನು ಕೊನೆಯದಾಗಿ ಜ್ಞಾನದ ಕೊರತೆ ಹಾಗೆಯೇ ಅಡ್ವರ್ಟೈಸ್ಮೆಂಟ್ ಅಂದರೆ ಜಾಹೀರಾತು. ಉತ್ಪಾದಕರಿಂದ ಅನುಭೋಗಿಗಳಿಗೆ ಸರಕುಗಳನ್ನು ಸಪ್ಲೈ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಎಷ್ಟೋ ಸರಿ ಏನಾಗುತ್ತೆ, ಈ ವಸ್ತುಗಳ ಬಗ್ಗೆ ಜ್ಞಾನ ಅಥವಾ ತಿಳುವಳಿಕೆಯನ್ನು ಕೊಡಬೇಕಾಗತ್ತೆ. ನಾವು ಯಾಕೆ ಈ ವಸ್ತುಗಳನ್ನು ಬಳಸಬೇಕು, ಬಳಸೋದ್ರಿಂದ ಏನು ಉಪಯೋಗ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಅವ್ರಿಗೆ ಕಸ್ಟಮರ್ಸ್ಗೆ ಏನು ಮಾಡಬೇಕಾಗತ್ತೆ, ಆ ವಸ್ತುಗಳ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ಬೇಕಾಗತ್ತೆ. ಹೊಸ ಹೊಸ ಸರಕುಗಳ ಉತ್ಪಾದನೆಯಲ್ಲಿ ಅಥವಾ ಪರ್ಯಾಯ ವಸ್ತುಗಳನ್ನು ಉಪಯೋಗಿಸಬಹುದಾದಂತಹ ಸಂದರ್ಭಗಳಲ್ಲಿಯೂ ಕೂಡ ನಾವು ಏನು ಮಾಡಬೇಕಾಗತ್ತೆ, ಜಾಹೀರಾತು ಸೇವಾ ಜ್ಞಾನ ಅಥವಾ ತಿಳುವಳಿಕೆಯನ್ನು ಕೊಟ್ಟು ವ್ಯಾಪಾರಕ್ಕೆ ಮಾಡ್ತಕ್ಕಂತಹ ಒಂದು ಸೇವೆ ಏನಿದೆ ಇದು ಕೂಡ ಒಂದು ಅಂಗ ಆಗಿರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಪಾಠದ ವಿವರಣೆ. ಸೊ ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಭಾವಿಸ್ತೀನಿ, ಹಾಗೆ ಇಷ್ಟ ಆಯಿತು ಅಂತ ಕೂಡ ಅಂದ್ಕೊಳ್ತೀನಿ. ಅರ್ಥ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.